ರಾಮಾಚಾರಿ ಧಾರಾವಾಹಿಯಲ್ಲಿ ರಾಮಾಚಾರಿಯೇ ಇಲ್ಲ. ಬಹಳ ಜನರಿಗೆ ನೋವಿದೆ, ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ರಾಮಾಚಾರಿಯನ್ನ. ರಾಮಾಚಾರಿ ಪಾತ್ರವನ್ನ ಮಾಡ್ತಾ ಇರುವಂತದ್ದು ಇವರ ಋತ್ವಿಕ್ ಅಂತ ಹಲವು ವರ್ಷಗಳಿಂದ ನಡೆಸ್ತಾ ಇದ್ರು. ಒಂಬೈನೂರು ಸಂಚಿಕೆಗಳು ಪೂರ್ತಿ ಮಾಡ್ಕೊಂಡಿದ್ದಾರೆ. ಬಟ್ ಧಾರಾವಾಹಿ ಅಂತ್ಯವಾಗಿರುವುದು ಬಹಳಷ್ಟು ಜನರಿಗೆ, ಧಾರಾವಾಹಿ ಅಂತ್ಯ ಆಗಿಲ್ಲ, ಬಟ್ ಇವರ ಪಾತ್ರ ಅಂತ್ಯ ಆಗಿದೆ. ಕಥೆಯಲ್ಲಿ ಇವರ ಅಂದ್ರೆ ಋತ್ವಿಕ್ ಅವರ ಪಾತ್ರ ಅಂತ್ಯ ಆಗಿದೆ. ರಾಮಾಚಾರಿಯ ಒಂದು ಕತೆ ಮುಗೀತು. ಯಾವ ರೀತಿ ಸಾಗುತ್ತೆ ಹೀರೋ ಇಲ್ಲದೆ, ಅದೇ ಒಂದು ಮೇನ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ರಾಮಾಚಾರ್ಯ ಒಂದು ಅಂತಿಮ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ ರಾಮಾಚಾರ್ಯ ತಂದೆ ಆಚಾರ್ಯರು. ಚಾರು ಅಂತೂ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಈ ರೀತಿಯ ಒಂದು ಸ್ಟೋರಿ ಬರುತ್ತೆ ಅಂತ ಯಾರು ಕೂಡ ಇಮ್ಯಾಜಿನ್ ಸಹ ಮಾಡಿರ್ಲಿಲ್ಲ. ಹೀರೋ ಕಥೆಯ ಮುಗ್ದೋಗ್ಬಿಡುತ್ತಲ್ಲ, ನಿಜವಾಗ್ಲೂ ಇನ್ನೇನ್ ಆಗ್ಬೋದು ಮುಂದೆ, ಯಾವ ರೀತಿ ಚಾರು ಆ, ಮುಂದುವರಿತಾಳೆ, ಏನಾದ್ರೂ ಸೇಡು ತೀರಿಸ್ಕೋತಾಳ, ಕಾದು ನೋಡ್ಬೇಕಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಈ ಒಂದು ಟ್ವಿಸ್ಟ್ ಇಷ್ಟ ಆಯ್ತಾ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಎಲ್ರೂ ಕೂಡ ನೋಡಿ ಇಷ್ಟ ಪಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅದ್ಭುತವಾದಂತ ಟಿ ಆರ್ ಪಿ ರೇಟಿಂಗ್ ಇರುವಂತಹ ಒಂದು ಧಾರಾವಾಹಿ ಇಷ್ಟ ಆಗಿದೆ. ತುಂಬಾನೇ ತುಂಬಾನೇ ಜನ ಕೂಡ ಋತ್ವಿಕ್ ಅವ್ರು ಇರ್ಬೇಕಾಗಿತ್ತು, ಬೇರೆ ಯಾವ್ದಾದ್ರು ಟ್ವಿಸ್ಟ್ ಕೊಡ್ಬೇಕಾಗಿತ್ತು, ರಾಮಾಚಾರಿ ಅಂದ್ರೆ ಹೀರೋ ಪಾತ್ರ ಮುಕ್ತಾಯ ಆಗ್ಬಾರ್ದಾಗಿತ್ತು ಅಂತ ತಿಳಿಸ್ತಾ ಇದ್ದಾರೆ, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.